Hi friends, ನಾನು ನಿಮ್ಮ Hemashree Gowda. Welcome back to Hema's cook book. ಇವತ್ತು ನಾನು ನಾರ್ಮಲ್ fruit salad ಮಾಡ್ತಾ ಇಲ್ಲ, ಸ್ಪೆಷಲ್ ಆಗಿ Custard fruit salad ಮಾಡ್ತಾಯಿದ್ದೀನಿ. ಇದನ್ನು ಯಾವ ಫ್ರೂಟ್ಸ್ನಲ್ಲಿ ಬೇಕಾದರೂ ಮಾಡ್ಬೋದು, ಅದು ನಿಮ್ಮ ಚಾಯ್ಸ್. ಪ್ರತಿಯೊಂದು ಹಣ್ಣುಗಳಲ್ಲೂ ಅದರದ್ದೇ ಆದ ವಿಶೇಷತೆಗಳು ಇರ್ತವೆ. ಆನ್ the whole ಹೇಳಬೇಕಾದ್ರೆ ಹಣ್ಣುಗಳಲ್ಲಿ ವಿಟಮಿನ್ಸ್, ಮಿನರಲ್ಸ್, ಫೈಬರ್ ಅತಿ ಹೆಚ್ಚು ಇರುತ್ತೆ. ದಿನದಲ್ಲಿ ಮಿನಿಮಮ್ ಒಂದು ಹಣ್ಣನ್ನಾದರೂ ನಮ್ಮ ಫುಡ್ ಚಾರ್ಟ್ನಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊದಲಿಗೆ ಒಂದು ದೊಡ್ಡ ಬೌಲ್, ಒಂದು ಚಿಕ್ಕ ಬೌಲ್ ಎರಡನ್ನೂ ತೊಗೊಂಡಿದ್ದೀನಿ. ಚಿಕ್ಕ ಬೌಲ್ನಲ್ಲಿ ಕಾಲು ಭಾಗದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಣ್ಣುಗಳಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ, ಸೊ ಜಾಸ್ತಿ ಸಕ್ಕರೆ ಹಾಕೋದು ಬೇಡ. ಈ ಅಳತೆ ಮಾಡಿರೋ ಸಕ್ಕರೆನ ದೊಡ್ಡ ಬೌಲ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದು custard powder. ಈ custard powder ಶುಗರ್ಲೆಸ್ ಆಗಿರುತ್ತೆ. 2 ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಚಿಕ್ಕ ಬೌಲ್ಗೆ ಹಾಕ್ತಾಯಿದ್ದೀನಿ. ಈಗ ಹಾಲನ್ನು ಅಳತೆ ಮಾಡ್ಕೊಳ್ಳೋಣ. ಒಂದು ಅಳತೆಯ ಕಪ್ ತೊಗೊಂಡಿದ್ದೀನಿ. ಈ ಕಪ್ನಲ್ಲಿ 2 ಕಪ್ ಕಾಯಿಸಿರೋ ಹಾಲು ಬೇಕಾಗುತ್ತೆ. 1.5 ಕಪ್ ಆಗುವಷ್ಟು ಹಾಲನ್ನ ಸಕ್ಕರೆ ಹಾಕಿದ್ನಲ್ಲ, ಆ ಬೌಲ್ಗೆ ಹಾಕ್ತಾಯಿದ್ದೀನಿ. ಮಿಕ್ಕ ಅರ್ಧ ಕಪ್ ಹಾಲನ್ನ custard powder ಹಾಕಿರೋ ಕಪ್ಗೆ ಹಾಕ್ತಾಯಿದ್ದೀನಿ. ಕಸ್ಟರ್ಡ್ ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೌಡರ್ ಪೂರ್ತಿ ಡಿಸಾಲ್ವ್ ಆಗಬೇಕು. ಈ ಸಕ್ಕರೆ ಹಾಕಿರೋ ಹಾಲನ್ನ ಕಾಯೋಕೆ ಇಡೋಣ. ಒಂದು ಸಾರಿ ಹಾಲು ಮರಳೋದಕ್ಕೆ ಶುರು ಆದ ತಕ್ಷಣ custard powder ಮಿಕ್ಸ್ ಮಾಡಿರೋ ಹಾಲನ್ನ ನಿಧಾನವಾಗಿ ತಿರುಗಿಸ್ತಾ ತಿರುಗಿಸ್ತಾ ಮರಳೋ ಹಾಲಿಗೆ ಹಾಕಬೇಕು. Custard powder ಹಾಕ್ತಿದ್ದಂಗೆ ಹಾಲು ಥಿಕ್ನೆಸ್ ಬಂದ್ಬಿಡುತ್ತೆ. ಇದು ಕೂಡ ಒಂದ್ಸಲ ಮರಳೋದಕ್ಕೆ ಶುರು ಆದ ತಕ್ಷಣ ಸ್ಟವ್ನ ಆಫ್ ಮಾಡಬೇಕು. Custard powder ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸೊ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥಿಕ್ನೆಸ್ ಇರುತ್ತೆ. ಈಗ ಒಂದು ಟ್ರೇನಲ್ಲಿ ಈ ಕಸ್ಟರ್ಡ್ ಮಿಲ್ಕ್ನ ಹಾಕ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಇದನ್ನು ಫ್ರಿಜ್ನಲ್ಲಿಟ್ಟು ಮಿನಿಮಮ್ 3 ಅವರ್ಸ್ ಚಿಲ್ ಮಾಡಬೇಕು. ಫ್ರೀಝರ್ನಲ್ಲಿ ಇಡಬಾರ್ದು. ಪ್ಲೇಟ್ ಮುಚ್ಚಿ ಫ್ರಿಜ್ನಲ್ಲಿ ಇಡ್ತಾ ಇದ್ದೀನಿ. ಅದು ಚಿಲ್ ಆಗೋಷ್ಟೊತ್ತಿಗೆ ಫ್ರೂಟ್ಸ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನು ಇಲ್ಲಿ ಪಪ್ಪಾಯ, ಬಾಳೆಹಣ್ಣು, ಆ್ಯಪಲ್, ಆರೆಂಜ್, ಡ್ರ್ಯಾಗನ್ ಫ್ರೂಟ್, ದಾಳಿಂಬೆ ಇಷ್ಟು ಫ್ರೂಟ್ಸ್ನ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ಕೆಲವಷ್ಟು ಹಾಕಬೇಕಾಗಿತ್ತು, ಬಟ್ ಟೈಮ್ಗೆ ಸಿಗಲಿಲ್ಲ. ಸಪೋಟ, ಗ್ರೇಪ್ಸ್, ಪೈನಾಪಲ್, ಕಿವಿ, ಮಾವು, ಮರಸೇಬು ಯಾವ ಹಣ್ಣು ಬೇಕಾದರೂ ಹಾಕ್ಬೋದು. ಮನೇಲಿ ಒಂದೆರಡು ಫ್ರೂಟ್ಸ್ ಇದ್ದರೂ ಕೂಡ ಮಾಡ್ಬೋದು. ಫ್ರೂಟ್ಸ್ನೆಲ್ಲ 3/4 ಕಪ್ಪಿಂದ 1 ಕಪ್ವರೆಗೂ ಅಳತೆ ಮಾಡಿ ತೊಗೊಂಡಿದ್ದೀನಿ. 3 ಅವರ್ಸ್ ಆಯಿತು. ಕಸ್ಟರ್ಡ್ ಮಿಲ್ಕ್ ಚಿಲ್ ಆದಮೇಲೆ ಈ ಕನ್ಸಿಸ್ಟೆನ್ಸಿಲಿ ಇರುತ್ತೆ, ಸ್ವಲ್ಪ ತಿಕ್ಕಾಗಿರುತ್ತೆ. ನೋಡಿ, ಒಂದೊಂದೇ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಯಾವ ಹಣ್ಣಾದರೂ ಹಾಕ್ಕೋಬೋದು, ಯಾವ ಪ್ರಪೋರ್ಷನಲ್ಲಿ ಬೇಕಾದರೂ ಹಾಕ್ಕೋಬೋದು, ಯಾವ ಸೈಜ್ನಲ್ಲಿ ಬೇಕಾದರೂ ಫ್ರೂಟ್ಸ್ನ ಕಟ್ ಮಾಡ್ಕೋಬೋದು. ಇನ್ನೂ ಒಂದೆರಡು ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋದಾದರೆ ಕಸ್ಟರ್ಡ್ ಮಿಲ್ಕ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. Fruit salad with ice cream ಅಂತ ಹೇಳಿ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ಯಾವುದೇ ಆ್ಯಂಗಲ್ನಲ್ಲೂ ಮಕ್ಕಳಿಗೆ ಗೊತ್ತಾಗೋಲ್ಲ, ice cream ಅಂತ ಈಸಿಯಾಗಿ ನಂಬಿಡ್ತಾರೆ, ಆ ರೀತಿ ಇರುತ್ತೆ. ಕೆಲವು ಮಕ್ಕಳಿಗೆ ice cream ತಿಂದ ತಕ್ಷಣ ಕೋಲ್ಡ್ ಆಗಿಬಿಡುತ್ತೆ ಆರ್ ಕಾಫ್ ಆಗಿಬಿಡುತ್ತೆ. ಜೊತೆಗೆ ಪ್ರೋಸೆಸ್ ಫುಡ್ನ ಇಷ್ಟಪಡೋ ಅಷ್ಟು ಫ್ರೂಟ್ಸ್ನ ಮಕ್ಕಳು ಇಷ್ಟಪಟ್ಟು ತಿನ್ನೋಲ್ಲ. ಅಂಥ ಮಕ್ಕಳಿಗೆ ಮನೆಯಲ್ಲೇ ಈ ಒಂದು custard powder ಹಾಕಿ, ಫ್ರೂಟ್ಸ್ ಹಾಕಿ ಈ ರೀತಿ fruit salad ಮಾಡಿಕೊಟ್ರೆ ಮತ್ತೆ ಮತ್ತೆ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಫೈನಲ್ ಆಗಿ ಬೇಕಾದರೆ ಡ್ರೈ ನಟ್ಸ್ ಹಾಕಿ ಸರ್ವ್ ಮಾಡ್ಬೋದು. ಡ್ರ್ಯಾಗನ್ ಫ್ರೂಟ್ ನನಗೆ ರೆಡ್ ಸಿಕ್ಕಿರೋದ್ರಿಂದ ಫೈನಲ್ ಫಿನಿಶಿಂಗ್ ರೆಡ್ಡಿಶ್ ಇದೆ. ವೈಟ್ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರೆ ಲೈಟ್ ಯೆಲ್ಲೋಯಿಶ್ ಇರುತ್ತೆ. ನಾವು ಯೂಶ್ವಲ್ ಆಗಿ ಮಾಡೋ fruit salad ಸ್ವಲ್ಪ ಹೊತ್ತಾದ ಮೇಲೆ ಕಪ್ಪಗಾಗ್ಬಿಡುತ್ತೆ ಮತ್ತು ನೀರು ಬಿಟ್ಕೊಂಡ್ಬಿಡುತ್ತೆ. ಬಟ್ ಈ ಕಸ್ಟರ್ಡ್ fruit salad ಆ ಥರ ಆಗೋಲ್ಲ. Thanks for watching friends. ನೀವು ಈ ಹೆಲ್ದಿ ರೆಸಿಪಿನ ಟ್ರೈ ಮಾಡಿ ಮನೇಲಿ ಎಲ್ಲರೂ ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ. Bye friends.